Snow Music Studio.
ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ದೇಶಾದ್ಯಂತ 2020ರಲ್ಲಿ ಮಹಾಮಾರಿ ರೋಗವಾದಂಥ ಕೊರೋನಾವು ಎಲ್ಲೆಡೆ ಹರಡಿ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಈ ಒಂದು ಅಸ್ತವ್ಯಸ್ತವನ್ನು ನಿಲ್ಲಿಸೋಕ್ಕೋಸ್ಕರ, ಅಂದರೆ ನಾಂದಿ ಹಾಡುವುದಕ್ಕೋಸ್ಕರ, ಕೋವಿಡನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಮ್ಮ ವೈದ್ಯಲೋಕ ಹಾಗೂ ವಿಜ್ಞಾನಿಗಳ ಸತತ ಪರಿಶ್ರಮದಿಂದ ಇಂದು ಒಂದು ರೋಗಕ್ಕೆ ಒಂದು ಮದ್ದು ಸಿಕ್ಕಿದೆ. ಆ ಮದ್ದನ್ನು ದೇಶಾದ್ಯಂತ ಆಯಾ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಂಡು ಒಂದೊಂದು ಆಸ್ಪತ್ರೆಗಳಿಗೆ ಸಿಬ್ಬಂದಿ ವರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ಕರೋನಾ ಲಸಿಕೆಯ ಒಂದು ಲಸಿಕೆಯನ್ನು, ಡ್ರೈ ಲಸಿಕೆಯನ್ನು ಕೊಡ್ತಿದ್ದಾರೆ. ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ, ಅಜ್ಜಂಪುರ ತಾಲೂಕಿನ ಅಜ್ಜಂಪುರದಲ್ಲಿ ವೈದ್ಯಕೀಯ 25 ಸಿಬ್ಬಂದಿ ವರ್ಗಗಳನ್ನು ಗುರುತು ಮಾಡಿ ಅವರಿಗೆ ಒಂದು ವ್ಯಾಕ್ಸಿನನ್ನು ನೀಡ್ತಿರುವುದು ಕಂಡುಬರ್ತಿದೆ. ಈ ಸಂದರ್ಭದಲ್ಲಿ ಶಾಸಕರಾದಂಥ DS Suresh ಅವರು ಹಾಗೂ ವೈದ್ಯರಾದಂಥ ನಟರಾಜ್, ಸಂಜಯ್ ಸರ್ ಇತರರು ಸಹ ಒಂದು ಹಾಜರಿದ್ದರು. ಈ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಂತಹ ಸಿಬ್ಬಂದಿ ವರ್ಗ ತೆಗೆದುಕೊಂಡಂತಹ ವ್ಯಾಕ್ಸಿನನ್ನು ఏ ರೀತಿ ಅಬ್ಸರ್ವೇಷನ್ ಇಟ್ಟಿರ್ತಾರೆ, ಅಬ್ಸರ್ವೇಷನನ್ನು ನೋಡ್ತಾ ಇದ್ದೀವಿ. ಇದರ ಬಗ್ಗೆ ಮಾಹಿತಿಯನ್ನು ತಾಲೂಕು ವೈದ್ಯಾಧಿಕಾರಿಗಳಾದ ಚಂದ್ರಶೇಖರ್ ಅವರು ಶಾಸಕರಿಗೆ ಒಂದು ಮಾಹಿತಿ ನೀಡ್ತಿರೋದನ್ನು ಕಾಣಬಹುದು. ಹಿಂಬದಿಯಲ್ಲಿ ವ್ಯಾಕ್ಸಿನ್ ತೆಗೆದುಕೊಂಡ ಸಿಬ್ಬಂದಿಗಳು ಕಾಣಬಹುದು. ಇದರ ಬಗ್ಗೆ ಶಾಸಕರಾದ DS Suresh ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಕೊರೋನಾ ವಿರುದ್ಧ ಏನು ವ್ಯಾಕ್ಸಿನ್ ಬಂದಿದೆ, ಇಡೀ ದೇಶಾದ್ಯಂತ ಇವತ್ತು ಎಲ್ಲ CHCಗಳಲ್ಲಿ, ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳಲ್ಲಿ ಡ್ರೈ ರನ್ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಇವತ್ತು ಅಜ್ಜಂಪುರದ ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಂಪುರದ ಆಸ್ಪತ್ರೆಯಲ್ಲಿ, ಒಂದೇ ಆಸ್ಪತ್ರೆಯಲ್ಲಿ ಡ್ರೈ ರನ್ ನಡೀತಾ ಇರ್ತಕ್ಕಂಥದ್ದು. ಇನ್ನೇನು ಕೇವಲ ಇನ್ನು ಒಂದು ವಾರದೊಳಗೆ ನಮಗನ್ಸಿದೆ ವ್ಯಾಕ್ಸಿನ್ ಬರ್ತದೆ ಅಂತ. ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಳ್ಳೆ ಸಂತೋಷ ಕೊಡ್ತಕ್ಕಂಥ ವಿಚಾರ. ಯಾಕೆಂದರೆ ಇಡೀ ಜಗತ್ತಿನಲ್ಲಿ ಈ ವ್ಯಾಕ್ಸಿನನ್ನು ಕಂಡುಹಿಡಿದಂಥದ್ದು ನಮ್ಮ ದೇಶದ ವೈದ್ಯ ಲೋಕ ಮತ್ತು ವಿಜ್ಞಾನ ಲೋಕ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವರಿಗೆ ಅಪ್ರಿಷಿಯೇಟ್ ಮಾಡ್ತಕ್ಕಂಥದ್ದಾಗಬೇಕು. ನಮ್ಮ ಜನರಿಗೆ ಕೋವಿಡ್ ಬರದೇ ರೀತಿಯಲ್ಲಿ ಒಂದು ಕಾರ್ಯಕ್ರಮ, ಒಂದು ವ್ಯಾಕ್ಸಿನನ್ನು ಕಂಡಿರ್ತಕ್ಕಂಥದ್ದು ನಿಜವಾಗ್ಲೂ ನಾವು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಕ್ಕಂಥದ್ದು ಮಾಡಬೇಕು. ಭಾಳ ಮುಖ್ಯವಾಗಿ ಇದ್ರ ಬಗ್ಗೆ ಭಾಳ ಆಸಕ್ತಿಯನ್ನು ತೋರಿದಂಥ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಬೇಕು. ನಿಜವಾಗ್ಲೂ ಈ ಒಂದು ಕೋವಿಡ್ನಂಥ ಮಹಾಮಾರಿ ಏನು ಹೆಮ್ಮಾರಿ ರೋಗ ಬಂತು, ಇದು ಮುಂದೆ ನಮ್ಮ ಜಗತ್ತಿನ ಯಾವುದೇ ದೇಶಗಳಿಗಿರ್ಬೋದು, ಯಾವುದೇ ರಾಜ್ಯಗಳಿಗಿರ್ಬೋದು, ಇಂಥ ರೋಗಗಳು ಬರದೇ ಇರತಕ್ಕಂಥ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಇರ್ತಕ್ಕಂಥದ್ದು. ಅದು ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನಿದೆ, ಈ ರೀತಿ ವೈರಸ್ಸನ್ನು ಹರಡ್ತಕ್ಕಂಥದ್ದಕ್ಕೆ ತಡೆಯೋ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳೋದು ಒಳ್ಳೆಯದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.
ಚಿಕ್ಕಮಗಳೂರು ಎಂದ ತಕ್ಷಣ ನೆನಪಿಗೆ ಬರುವುದು ಕಲೆಗಳ ಸಂಸ್ಕೃತಿಯ ತವರೂರಿಂದಾದಂತಹ ಅಜ್ಜಂಪುರ ನೆನಪಿಗೆ ಬರುತ್ತದೆ. ಈ ಒಂದು ಅಜ್ಜಂಪುರದಲ್ಲಿ ಪ್ರತಿ ವರ್ಷವೂ ಸಹ ಒಂದು ಜನವರಿ ಒಂದು ಅಂತ್ಯಭಾಗದಲ್ಲಿ ಅಥವಾ ಮಧ್ಯಭಾಗದಲ್ಲಿ ಒಂದು ನಾಟಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಾಟಕೋತ್ಸವ ಹಮ್ಮಿಕೊಳ್ಳಲು ಈ ವರ್ಷವೂ ಸಹ ಹಮ್ಮಿಕೊಂಡಿದ್ದಾರೆ. ಗೆಳೆಯರ ಬಳಗ ರಂಗತಂಡ ಅಜ್ಜಂಪುರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ಅದ್ದೂರಿಯಾದಂಥ ನಾಟಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ನಾಟಕೋತ್ಸವವನ್ನು ಪ್ರಖ್ಯಾತ ವೃತ್ತಿ ರಂಗಭೂಮಿ ಕಲಾವಿದೆ ಅಂತ ಡಾಕ್ಟರ್ ಸುಭದ್ರಮ್ಮ ಮನ್ಸೂರ್ ಅವರ ನೆನಪಿಗೋಸ್ಕರ ಈ ನಾಟಕವನ್ನು ಮಾಡ್ತಾ ಇದೆ. ಪ್ರತಿ ವರ್ಷವೂ ಒಬ್ಬೊಬ್ಬರ ಕಲಾವಿದರ ಒಂದು ಹೆಸರನ್ನು ರಂಗಭೂಮಿಗೆ ಹೆಸರಿಟ್ಟು ಒಂದು ಅವರ ಹೆಸರಿನಲ್ಲಿ ಒಂದು ರಂಗಭೂಮಿಯ ಒಂದು ನಾಟಕೋತ್ಸವ ಪ್ರದರ್ಶನ ಮಾಡ್ತಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವು ಅಜ್ಜಂಪುರದ ಒಂದು ಕೈಲಾಸಂ ಕಲಾಕ್ಷೇತ್ರದಲ್ಲಿ ಆಯೋಜಿಸಲಾಗಿದ್ದು, ದಿನಾಂಕ ಅಂದರೆ 10-1-2020ರಿಂದ ಹಾಗೂ 11-1-2020 ಸೋಮವಾರ ಬೆಳಗ್ಗೆ ಈ ಒಂದು 2 ದಿನಗಳಂದು 3 ದಿನಗಳೊಂದು ಕಾರ್ಯಕ್ರಮ ನಡೀತಿದೆ. ಈ ಒಂದು ಸಮಯ ಪ್ರತಿದಿನ ಸಂಜೆ 6 ಗಂಟೆ ನಡೀತಿದೆ. ಈ ಒಂದು ಪ್ರಥಮವಾಗಿ ನಡೆದಂಥ ಒಂದು ಕಾರ್ಯಕ್ರಮ ನಾಟಕೋತ್ಸವ ಪ್ರಾರಂಭವನ್ನು ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಮಠ ಸಾಣಿಹಳ್ಳಿ ಇವರು ಲೋಕಾರ್ಪಣೆ ಮಾಡಲಿದ್ದಾರೆ. 2 ದಿನಗಳ ನಾಟಕೋತ್ಸವ ನಡೀತಿದ್ದು, ಅದರಲ್ಲಿ ಏಕವ್ಯಕ್ತಿ ರಂಗಪ್ರಯೋಗ ಬಣ್ಣ ಮಾಸದ ಮೇಲೆ ಎಂಬ ನಾಟಕ, ಹಾಗೆಯೇ ಡೋರಹ ಕಕ್ಕಯ್ಯ ಎಂಬ ನಾಟಕವನ್ನು ಪ್ರದರ್ಶನ ಮಾಡುತ್ತಿದೆ. ಹಾಗೆಯೇ 11ನೇ ತಾರೀಕು ಜೀವೆದರೆ ಜೀವನ ಎಂಬ ಕೊರೋನಾ ಎಂಬ ಒಂದು ಪರಿಸ್ಥಿತಿ ಬಗ್ಗೆ ಪಂಡಿತಾರಾಧ್ಯ ಶಿವಾಚಾರ್ಯಗಳು ನಿರ್ಮಾಣ ಮಾಡುವಂಥ ಒಂದು ನಾಟಕವನ್ನು ಇಲ್ಲಿ ಪ್ರದರ್ಶನಗೊಳ್ಳುತ್ತೆ. ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಚಿತ್ರದಲ್ಲಿ ಕಾಣುವಂತಹ ಒಂದು ನಾಟಕಗಳು ಪ್ರದರ್ಶನವಾಗ್ತಿದ್ದಾವೆ. ಇದರ ಪರಿಹಾರವಾಗಿ ಒಂದು ನಾಟಕೋತ್ಸವದ ಸಂದರ್ಭದಲ್ಲಿ ನಾಟಕೋತ್ಸವವನ್ನು ಪ್ರದರ್ಶನ ಕಲೆಯಿಂದ ಎಲ್ಲರೂ ಸಹ ಕೋವಿಡ್ ಸಮಯದಿಂದ ಒಂದು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ನಾಟಕೋತ್ಸವದಲ್ಲಿ ಮಾಡ್ತಾ ವಿಷಯದ ಕಾಣಬಹುದಾಗಿದೆ. ಈ ಒಂದು ನಾಟಕೋತ್ಸವಕ್ಕೆ ರಂಗಾಭಿಮಾನಿಗಳಿಗೆ ಆದರ ಸುಸ್ವಾಗತವನ್ನು ಕೋರಿದ್ದಾರೆ. ಒಟ್ಟಾರೆ ಹೇಳುವುದಾದರೆ ಒಂದು ನಾಟಕೋತ್ಸವ ಸವಿಯನ್ನು ಎಲ್ಲರೂ ಸಹ ಒಂದು ಆತುರದಿಂದ ಕಾಯ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಒಂದು ಪ್ರೋತ್ಸಾಹ ನೀಡಿದರೆ ಮಾತ್ರ ಇಂತಹ ಕಲೆಗಳು ಉಳಿಯೋದಕ್ಕೆ ಸಾಧ್ಯ ಎಂದು ಹೇಳಬಹುದಾಗಿದೆ. ಪ್ರತಿ ವರ್ಷ ರೈತ ಒಂದಲ್ಲ ಒಂದು ಸಮಸ್ಯೆಗೆ ಸುಳಿಯಲ್ಲಿ ಸಿಕ್ಕಿಕೊಂಡಿರ್ತಾನೆ. ಹಿಂದಿನ ವರ್ಷದಲ್ಲಿ ಬೆಳೆ ಬಂದಿದ್ದು ಬೆಲೆ ಸಿಗದೇ ಇರ್ಬೋದು. ಈ ವರ್ಷದಲ್ಲಿ ಮಳೆರಾಯನ ಒಂದು ಕೃಪೆ ಇಲ್ಲ ಇದ್ದರೂ ಸಹ ಒಂದು ಬೆಳೆ ಕೈ ಬಾರದಂತಾಗಿದೆ. ಏಕೆಂತಂದರೆ ಅಜ್ಜಂಪುರ ಸುತ್ತಮುತ್ತಲಿ ಕಪ್ಪು ಮಣ್ಣು ಮಿಶ್ರಿತ ಭಾಗವಾಗಿದ್ದು, ಇಲ್ಲಿ ಯಥೇಚ್ಛವಾಗಿ ಈರುಳ್ಳಿ ಹಾಗೂ ಮೆಣಸಿನಕಾಯಿನ ಬೆಳೆಯುತ್ತಿದ್ದಾರೆ. ಈ ಅಕಾಲಿಕ ಮಳೆಯಿಂದ ಸಂಪೂರ್ಣವಾಗಿ ಬೆಳೆದಂತಹ ಬೆಳೆಯು ಸಂಪೂರ್ಣವಾಗಿ ಹಾಳಾಗಿದೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅಕಾಲಿಕ ಮಳೆಯಿಂದ ಬಂದಂಥ ಮಳೆಯು ಸಂಪೂರ್ಣವಾಗಿ ಅದು ಒಣಹಾಕಿದಂಥ ಮೆಣಸಿನಕಾಯಿ ಸಂಪೂರ್ಣವಾಗಿ ನೆಂದಿರುವುದು. ಈಗ ರೈತರು ಅದನ್ನು ಸ್ವಚ್ಛಗೊಳಿಸ್ತಿರ್ಬೋದು, ಬೇರೆ ಕಡೆ ಶಿಫ್ಟ್ ಮಾಡ್ತಿರ್ಬೋದು ನಾವು ಕಾಣಬಹುದಾಗಿದೆ. ಈ ಅಂಥ ಸಂದರ್ಭದಲ್ಲಿ ರೈತರು ಈ ರೈತರ ಬಗ್ಗೆ ಅಥವಾ ಇದರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಥವಾ ಸರ್ಕಾರ ಇತ್ತ ಗಮನಿಸಬೇಕಾಗಿದೆ. ಏಕೆಂತಂದರೆ ಇಂಥ ಬರೆ ಮೇಲೆ ಬರೆ ಬೀಳಿದಾಗ ರೈತರಿಗೆ ಅಭಿವೃದ್ಧಿ ಆಗೋದವರು ಹೇಗೆ ಎಂಬುದು ಎಲ್ಲರ ಪ್ರಶ್ನೆ ಆಗಿದೆ. ಆದ್ದರಿಂದ ಇದರ ಬಗ್ಗೆ ಅಧಿಕಾರಿ ವರ್ಗ ಇತ್ತ ಗಮನಹರಿಸಬೇಕಾಗಿ ಎನಿಸಿಕೊಳ್ಳುತ್ತಿದ್ದಾರೆ.